ಎಲ್ಲರಿಗೂ ನಮಸ್ಕಾರ. ಮಠದ ಸಿದ್ಧಿವಿನಾಯಕ ದೇವಸ್ಥಾನ ಸಾಲೆಮನೆ ನೀರಕಂಠ. ಇದು ಸುಮಾರು 150 ವರ್ಷಗಳ ಹಿಂದಿನ ಇತಿಹಾಸ ಇರುವಂಥ ಒಂದು ದೇವಸ್ಥಾನ. ಬಹಳ ಜೀರ್ಣಾವಸ್ಥೆಯಲ್ಲಿ ಇದ್ದಂಥ ಈ ದೇವಸ್ಥಾನವನ್ನು ಕಳೆದ 2 ವರ್ಷಗಳಿಂದ ಊರಿನ ಸಮಸ್ತ ಭಕ್ತಾದಿಗಳು ಹಾಗೂ ಕಮಿಟಿಯವರು, ಅರ್ಚಕರು ಎಲ್ಲರೂ ಸೇರಿ ಜೀರ್ಣೋದ್ಧಾರ ಕಾರ್ಯವನ್ನು ಕೈಗೊಂಡಿದ್ದೇವೆ. ಈ ಜೀರ್ಣೋದ್ಧಾರದ ಕಾರ್ಯ ಈಗಾಗಲೇ ಸುಮಾರು 80ರಿಂದ 85% ಪೂರ್ಣಗೊಂಡಿರುತ್ತೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಅನಿಸ್ತದೆ. ಹಾಗೂ ನಮಗೆ ಈ ಒಂದು ಕಾರ್ಯಕ್ಕೆ 1.5 ಕೋಟಿ ಸುಮಾರು ಅಂದಾಜು ಖರ್ಚು ಇದೆ ಇನ್ನೂ ಸಹ ನಮಗೆ. ಆದರೆ ಈಗಾಗಲೇ ಇನ್ನೂ 30 ಲಕ್ಷದ ಕಾಮಗಾರಿಗಳು ಬಾಕಿ ಇರುತ್ತವೆ. ಈ ಒಂದು ಪ್ರತಿಷ್ಠಾ ಕಾರ್ಯವನ್ನು ಸಹ ನಾವು ಈಗಾಗಲೇ ಫೆಬ್ರವರಿ 15, 16, 17 3 ದಿನದಲ್ಲಿ ನಡೆಸಲಿಕ್ಕೆ ಈಗ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೇವೆ.